ಮೈಸೂರಿನಲ್ಲಿ ಮರುಕಳಿಸಿದೆ ನಾಡ ಹಬ್ಬದ ವೈಭವ. ನೇರ ಪ್ರಸಾರದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಮೈಸೂರಿನಲ್ಲಿ ಈಗ ವಿಜಯ ಯಾತ್ರೆ ನಡೀತಾ ಇದೆ. ದಸರಾ ಹಬ್ಬದ ವಿಜಯದಶಮಿಯ ದಿನ ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಅದಕ್ಕೂ ಮುನ್ನ ವಿಜಯ ಯಾತ್ರೆಯಲ್ಲಿ ಪಟ್ಟದ ಆನೆ, ನಿಶಾನೆ ಆನೆ, ಪಟ್ಟದ ಹಸು, ಪಟ್ಟದ ಕತ್ತಿ ಇವೆಲ್ಲವೂ ಕೂಡ ಮೆರವಣಿಗೆಯಲ್ಲಿ ಸಾಗ್ತಾ ಇರುವಂತಹ ದೃಶ್ಯ. yaduveer wadiyar ಅರಮನೆಯ ಒಳಗಡೆ ಆಯುಧಗಳಿಗೆ ಪೂಜೆಯನ್ನ ನೆರವೇರಿಸಿದ ನಂತರ ಹೊರಟಿರುವಂತಹ ವಿಜಯ ಯಾತ್ರೆ ಇದು. ಬನ್ನಿ ಮಂಟಪಕ್ಕೆ ತಲುಪುತ್ತೆ. ಬನ್ನಿ ಮಂಟಪದಲ್ಲಿ ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಇದಕ್ಕೂ ಕೂಡ ಬಹಳಷ್ಟು ಐತಿಹ್ಯ ಇದೆ, ಮಹತ್ವ ಇದೆ. ಮಹಾಭಾರತದ ಕಥೆಯೂ ಕೂಡ ಇಲ್ಲಿ ಉಲ್ಲೇಖ ಆಗತ್ತೆ. ಪಾಂಡವರು ತಮ್ಮ ಅಜ್ಞಾತವಾಸದ ಸಂದರ್ಭದಲ್ಲಿ ತಮ್ಮ ಆಯುಧಗಳನ್ನ ಬನ್ನಿ ಮರದಲ್ಲಿ ಬಚ್ಚಿಟ್ಟು ವಿಜಯದಶಮಿಯ ದಿನದಂದು ಅದನ್ನ ಹೊರತೆಗೆದು ಕೌರವರ ವಿರುದ್ಧ ಹೋರಾಡಿ ಗೆದ್ರು ಅಂತ ಅದರ ಸಂಕೇತವಾಗಿ ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಲಾಗತ್ತೆ. ಎಲ್ಲ ಸಿದ್ಧತೆಗಳಾಗಿದೆ. ಒಡೆಯರವರು ಬಂದು ಬನ್ನಿ ಮರಕ್ಕೆ ಪೂಜೆಯನ್ನ ಸಲ್ಲಿಸಲಿದ್ದಾರೆ. ಅರಮನೆಯಿಂದ ಈಗಷ್ಟೇ ವಿಜಯ ಯಾತ್ರೆ ಆರಂಭ ಆಗಿದೆ. ಭುವನೇಶ್ವರಿ ದೇಗುಲದವರೆಗೂ ವಿಜಯ ಯಾತ್ರೆ ಸಾಗತ್ತೆ.
ಇದು Asianet news network ಪ್ರಸ್ತುತಿ.